ಎಲ್ಲರಿಗೂ ನಮಸ್ಕಾರ. ಒಳ್ಳೆಯ ಜನರೇ ಯಾಕೆ ಯಾವಾಗಲೂ ನೋವನ್ನು ಅನುಭವಿಸುತ್ತಾರೆ? ಪಾರ್ಥನ ಪ್ರಶ್ನೆಗೆ ಶ್ರೀಕೃಷ್ಣನ ಕಥೆಯ ಮೂಲಕ ನೀಡಿದ ಉತ್ತರ ಹೀಗಿದೆ. ಒಳ್ಳೆಯ ಜನರು ನೋವನ್ನು ಅನುಭವಿಸುತ್ತಾರೆ, ಅದೇ ಕೆಟ್ಟ ಕೆಲಸಗಳನ್ನು ಮಾಡುವವರು ಸಂತೋಷದಿಂದ ಇರುತ್ತಾರೆ ಎಂಬುದು ಸಾಮಾನ್ಯವಾಗಿ ಎಲ್ಲರನ್ನೂ ಕಾಡುವ ವಿಷಯ. ಅಂದ ಹಾಗೆ ಏಕೆ ಹೀಗೆ ಅನ್ನಿಸುತ್ತದೆ? ಅರ್ಜುನನ ಪ್ರಶ್ನೆಗೆ ಶ್ರೀಕೃಷ್ಣನ ಉತ್ತರ ಹೀಗಿದೆ. ಮಾಧವನು ಪಾರ್ಥನಿಗೆ ಹೇಳಿದ ಈ ಕಥೆಯನ್ನು ಕೇಳಿ. ಒಂದು ದಿನ ಅರ್ಜುನನು ಶ್ರೀಕೃಷ್ಣನ ಬಳಿಗೆ ಬಂದು, ಹೇ ಮಾಧವ, ನನ್ನಲ್ಲಿ ಕೆಲವು ಪ್ರಶ್ನೆಗಳು ಇವೆ, ಅದಕ್ಕೆ ನೀವು ಮಾತ್ರ ಉತ್ತರಿಸಬಹುದು. ನನ್ನಲ್ಲಿ ಗೊಂದಲವನ್ನು ಸೃಷ್ಟಿಸಿರುವ ಆ ಪ್ರಶ್ನೆಗಳಿಗೆ ದಯವಿಟ್ಟು ಉತ್ತರವನ್ನು ತಿಳಿಸಿ ಎಂದು ಕೇಳಿದರು. ಒಳ್ಳೆಯ ಜನರು ಯಾವಾಗಲೂ ಏಕೆ ನೋವನ್ನು ಅನುಭವಿಸುತ್ತಾರೆ? ಆಗ ಶ್ರೀಕೃಷ್ಣನು ಅರ್ಜುನನಿಗೆ, ನಿನ್ನ ಈ ಪ್ರಶ್ನೆಗೆ ನಾನು ಕಥೆಯ ಮೂಲಕ ನಿನಗೆ ವಿವರಿಸುತ್ತೇನೆ ಎಂದು ಹೇಳಿದರು. ಒಂದಾನೊಂದು ಕಾಲದಲ್ಲಿ ಒಂದು ಊರಿನಲ್ಲಿ ಇಬ್ಬರು ವಾಸಿಸುತ್ತಿದ್ದರು. ಅವರಲ್ಲಿ ಒಬ್ಬನು ಉದ್ಯಮಿ, ಮತ್ತೊಬ್ಬ ಕಳ್ಳ. ಉದ್ಯಮಿಯು ಪ್ರತಿದಿನ ದೇವಸ್ಥಾನಕ್ಕೆ ತೆರಳಿ ದೇವರಿಗೆ ಪೂಜೆ ಸಲ್ಲಿಸುತ್ತಿದ್ದನು. ಪ್ರತಿದಿನ ಬಡವರಿಗೆ ಆಹಾರವನ್ನು ನೀಡುತ್ತಿದ್ದನು. ಜೊತೆಗೆ ಸಾಕಷ್ಟು ಹಣವನ್ನು ಕಾಣಿಕೆ ದಾನವಾಗಿ ನೀಡುತ್ತಿದ್ದನು. ಹೀಗಾಗಿ ಕಳ್ಳರು ದೇವಸ್ಥಾನಕ್ಕೆ ಹೋದರೂ ಕಾಣಿಕೆ ಹಣವನ್ನು ಕದಿಯುತ್ತಿದ್ದರು. ಒಮ್ಮೆ ಆ ಊರಿನಲ್ಲಿ ಭಾರೀ ಮಳೆಯಾಯಿತು. ಮಳೆಯಿಂದಾಗಿ ಅಂದು ದೇವಸ್ಥಾನದಲ್ಲಿ ಅರ್ಚಕನನ್ನು ಬಿಟ್ಟರೆ ಯಾರೂ ಇರಲಿಲ್ಲ. ಮಳೆ ಬರುತ್ತಿರುವುದನ್ನು ಕಂಡು ಸಹ ಕಳ್ಳನೊಬ್ಬ ದೇವಸ್ಥಾನ ತಲುಪಿದನು. ಸ್ವಲ್ಪ ಸಮಯದ ನಂತರ ಅರ್ಚಕನೂ ಹೋದ. ಕಳ್ಳನು ದೇವಾಲಯದ ಎಲ್ಲ ಹಣವನ್ನು ಕದ್ದನು. ಮಳೆ ನಿಂತ ನಂತರ ಉದ್ಯಮಿಯೂ ಕೂಡ ದೇವಸ್ಥಾನಕ್ಕೆ ಹೋದನು. ಅದಾಗಲೇ ದೇವಸ್ಥಾನದಲ್ಲಿ ಕಳ್ಳತನ ನಡೆದು ಹೋಗಿತ್ತು. ಆದರೆ ದುರಾದೃಷ್ಟವಶಾತ್ ದೇವಸ್ಥಾನದ ಅರ್ಚಕರು ಆ ಉದ್ಯಮಿಯನ್ನೇ ಕಳ್ಳನೆಂದು ಭಾವಿಸಿದರು. ಕಳ್ಳ ಕಳ್ಳ ಎಂದು ಕೂಗುತ್ತಾ ಜನರನ್ನು ಕರೆಯತೊಡಗಿದರು. ಅದನ್ನು ಕೇಳಿ ಸುತ್ತಮುತ್ತಲಿನ ಜನರು ದೇವಸ್ಥಾನಕ್ಕೆ ಧಾವಿಸಿ ಬಂದರು. ಎಲ್ಲರೂ ಒಳ್ಳೆಯ ಉದ್ಯಮಿಯನ್ನೇ ಕಳ್ಳ ಎಂದು ಕರೆಯತೊಡಗಿದರು. ಇದನ್ನು ನೋಡಿದ ಉದ್ಯಮಿಗೆ ಆಶ್ಚರ್ಯವಾಯಿತು. ನಂತರ ಹೇಗೋ ದೇವಸ್ಥಾನದಿಂದ ಉದ್ಯಮಿಯು ಹೊರಗೆ ಬಂದನು. ಅಲ್ಲಿಂದ ತನ್ನ ಗಾಡಿಯನ್ನು ಏರಿ ಹೊರಟನು. ದಾರಿ ಮಧ್ಯದಲ್ಲಿ ಗಾಡಿಯೇ ಅಪಘಾತವಾಗಿ ಉದ್ಯಮಿ ಗಾಯಗೊಂಡನು. ಮನೆಗೆ ಬಂದ ಮೇಲೆ ಅವನು ಯೋಚಿಸತೊಡಗಿದನು. ನಾನು ಪ್ರತಿನಿತ್ಯ ಪೂಜೆ ಮಾಡುತ್ತೇನೆ ಮತ್ತು ಬಡವರಿಗೆ ದಾನ ಮಾಡುತ್ತೇನೆ, ಆದರೂ ನನಗೇಕೆ ಹೀಗಾಯಿತು ಎಂದು ದುಃಖಿತನಾದನು. ಕೆಲವು ದಿನಗಳ ನಂತರ ಕಳ್ಳ ಮತ್ತು ವ್ಯಾಪಾರಿ ಇಬ್ಬರೂ ಸತ್ತರು. ಮರಣಾನಂತರ ಇಬ್ಬರೂ ಯಮರಾಜನ ಬಳಿ ತಲುಪಿದರು. ಎದುರಿಗಿದ್ದ ಕಳ್ಳನನ್ನು ಕಂಡು ವ್ಯಾಪಾರಿಯು ಯಮನನ್ನು ಕೇಳಿದರು, ಹೇ ಯಮರಾಜನೇ, ನಾನು ನನ್ನ ಜೀವನದುದ್ದಕ್ಕೂ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೇನೆ, ಆದರೂ ನನಗೆ ಅವಮಾನವಾಯಿತು.
ದಾನ ಮಾಡಿದ ನಂತರವೂ ಜೀವನ ಪೂರ್ತಿ ಕಳ್ಳನೆನಿಸಿಕೊಂಡೆ. ದುಃಖದಿಂದ ನರಳಾಡಬೇಕಾಯಿತು. ಆದರೆ ಈ ಪಾಪಿ ಕಳ್ಳನು ಜೀವನದುದ್ದಕ್ಕೂ ಕಳ್ಳತನ ಮಾಡಿಕೊಂಡು ಸಂತೋಷವಾಗಿಯೇ ಇದ್ದನು. ಆಗ ಯಮರಾಜನು ಹೇಳಿದರು, ಓ ಮಗನೇ, ನೀನು ತಪ್ಪಾಗಿ ಯೋಚಿಸುತ್ತಿರುವೆ. ನಿನ್ನ ಗಾಡಿ ಅಪಘಾತವಾದ ದಿನ ನಿನ್ನ ಜೀವನದ ಕೊನೆಯ ದಿನವಾಗಿತ್ತು. ಆದರೆ ನೀನು ಮಾಡಿದ ಒಳ್ಳೆಯ ಕರ್ಮದಿಂದ ಅಂದು ನೀನು ಉಳಿದುಕೊಂಡೆ. ಈ ಪಾಪಿ ಕಳ್ಳನ ಜಾತಕದಲ್ಲಿ ರಾಜಯೋಗ ಬರೆದಿದ್ದರೂ ದುಷ್ಕೃತ್ಯಗಳಿಂದ ಅವನಿಗೆ ಅದು ಸಿಗಲಿಲ್ಲ. ಕೇವಲ ಕಳ್ಳತನ ಹಣದಿಂದ ಬಂದ ಸಂತೋಷವನ್ನಷ್ಟೇ ಅವನು ಅನುಭವಿಸಿದನು. ಆದರೆ ನೀನು ನಿನ್ನದಲ್ಲದ ತಪ್ಪಿಗೆ ನೋವನ್ನು ಅನುಭವಿಸಿದರೂ ನಿನ್ನ ಜೀವ ಉಳಿದುಕೊಂಡಿತ್ತು. ನಂತರ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದರು, ನೋಡಿದೆಯಾ ಪಾರ್ಥ, ಒಳ್ಳೆಯ ಕಾರ್ಯಗಳನ್ನು ಮಾಡುವವನು ಏಕೆ ನೋವನ್ನು ಅನುಭವಿಸುತ್ತಾನೆ ಎಂಬುದು ಈಗ ನಿನಗೆ ಅರ್ಥವಾಗುತ್ತದೆ. ಏಕೆಂದರೆ ಪ್ರತಿಯೊಬ್ಬರೂ ಅವರವರ ಕರ್ಮದ ಫಲವನ್ನು ಬೇರೆ ಬೇರೆಯಾಗಿಯೇ ಅನುಭವಿಸಬೇಕಾಗುತ್ತದೆ. ಎಲ್ಲ ಕರ್ಮಗಳಿಗೂ ಒಂದೇ ರೀತಿಯ ಫಲ ದೊರೆಯುವುದಿಲ್ಲ ಎಂದು ಶ್ರೀಕೃಷ್ಣನು ವಿವರಿಸಿದರು. ಜೀವನದಲ್ಲಿ ಯಶಸ್ಸು ಗಳಿಸಲು ಈ ಗುಣಗಳು ನಿಮ್ಮಲ್ಲಿರಲಿ ಎನ್ನುತ್ತಾರೆ. ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಗೂ ಏನನ್ನಾದರೂ ಸಾಧಿಸಬೇಕು, ಎಲ್ಲರಂತೆ ಇರಬಾರದು ಎನ್ನುವುದಿರುತ್ತದೆ. ಹೀಗಾಗಿ ಕೆಲವರು ತಮ್ಮದೇ ಹಾದಿ ಸೃಷ್ಟಿಸಿ ಜೀವನದಲ್ಲಿ ಯಶಸ್ಸು ಗಳಿಸಿ ನಾಲ್ಕು ಜನರಿಗೆ ಮಾದರಿಯಾಗಿ ನಿಲ್ಲುತ್ತಾರೆ. ಆದರೆ ಈ ಕೆಲವು ಗುಣಗಳು ವ್ಯಕ್ತಿಯಲ್ಲಿದ್ದರೆ ಜೀವನದಲ್ಲಿ ಗೆಲ್ಲಲು ಸಾಧ್ಯವಂತೆ. ಯಶಸ್ಸು ಯಾರಿಗೆ ತಾನೇ ಬೇಡ ಹೇಳಿ? ಎಲ್ಲರೂ ಕೂಡ ತಮ್ಮ ಜೀವನದಲ್ಲಿ ತಾನು ಅಂದುಕೊಂಡಿದ್ದನ್ನು ಸಾಧಿಸಬೇಕು, ಗೆಲುವು ನಮ್ಮದಾಗಬೇಕೆಂದು ಬಯಸುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವನದುದ್ದಕ್ಕೂ ಈ ಯಶಸ್ಸಿಗಾಗಿ ಹೋರಾಡುತ್ತಿರುತ್ತಾರೆ. ಇಂತಹ ಜನರನ್ನು ಮಾತ್ರ ನಂಬಿ. ನಂಬಿಕೆ ಗಳಿಸಿಕೊಳ್ಳುವುದು ಬಹಳ ಕಷ್ಟಕರ. ಹೀಗಾಗಿ ಎಲ್ಲರನ್ನೂ ಕಣ್ಣು ಮುಚ್ಚಿ ನಂಬಬೇಡಿ. ಹೀಗಾಗಿ ಒಬ್ಬ ವ್ಯಕ್ತಿಯನ್ನು ನಂಬಿ ಎಲ್ಲವನ್ನೂ ಹೇಳಿಕೊಳ್ಳುವ ಮೂಲಕ ಆ ವ್ಯಕ್ತಿಯೂ ನಂಬಿಕೆಗೆ ಅರ್ಹನೇ ಇಲ್ಲವೇ ಎನ್ನುವುದನ್ನು ನೂರು ಬಾರಿ ಯೋಚಿಸುವುದು ಬಹಳ ಮುಖ್ಯ. ಹೀಗಾಗಿ ಜೀವನದಲ್ಲಿ ಗೆಲ್ಲಲು ನಂಬಿಕೆ ಯೋಗ್ಯರಾದವರನ್ನು ಮಾತ್ರ ನಂಬಿ. ಈ ಮೂರು ಅಂಶದಿಂದ ದೂರವಿರಿ. ಗೆಲುವು ಸಾಧಿಸಲು ಈ ಮೂರು ವಿಷಯಗಳು ದೂರವಿರಲಿ ಎನ್ನುತ್ತಾರೆ. ಕಾಮ, ಕ್ರೋಧ ಹಾಗೂ ದುರಾಸೆ ಎನ್ನುವ ಮೂರು ಅಂಶಗಳು ಮನುಷ್ಯನನ್ನು ಸೋಲಿನಿಂದ ದೂರವಿಡುತ್ತದೆ. ಹೀಗಾಗಿ ನಿಮ್ಮ ಜೀವನದಲ್ಲಿ ಈ ಮೂರಕ್ಕೆ ಹೆಚ್ಚು ಮಹತ್ವ ನೀಡದಿರುವುದು ಉತ್ತಮ. ಕೆಟ್ಟ ಕೆಲಸಕ್ಕೆ ಕೈ ಹಾಕಬೇಡಿ. ಒಳ್ಳೆಯ ಕೆಲಸವನ್ನು ಮಾಡುವವನು ಹಾಗೂ ಕೆಟ್ಟ ಕೆಲಸಗಳಿಂದ ದೂರವಿರುವವನನ್ನು ಯೋಗ್ಯ ವ್ಯಕ್ತಿ ಎಂದು ಕರೆಯಲಾಗುತ್ತದೆ. ಹೀಗಾಗಿ ಕೆಟ್ಟ ಕೆಲಸವು ಗೆಲುವಿನ ಹಾದಿಗೆ ತೊಡಕಾಗಬಹುದು. ಇದರಿಂದ ಸಹ ಒಳ್ಳೆಯದನ್ನೇ ಮಾಡುತ್ತಾ ಇತರರಿಗೂ ಒಳ್ಳೆಯದನ್ನೇ ಬಯಸುವ ಮನಸ್ಥಿತಿ ನಿಮ್ಮದಾಗಲಿ. ಸಮಾನವಾಗಿ ಸ್ವೀಕರಿಸುವ ಗುಣ. ನಿಮ್ಮ ಸುತ್ತಮುತ್ತಲಿನ ವ್ಯಕ್ತಿಗಳು ನಿಮ್ಮನ್ನು ಹೊಗಳಿದರೆ ಹಿಗ್ಗಬೇಡಿ. ಇನ್ಯಾರೋ ನೋವು ಮಾಡಿದರೆ ಅಥವಾ ಅವಮಾನ ಮಾಡಿದರೆ ಅದಕ್ಕೂ ಕುಗ್ಗಬೇಡಿ. ಎರಡನ್ನೂ ಸಮಾನವಾಗಿ ಸ್ವೀಕರಿಸುವ ಗುಣವು ವ್ಯಕ್ತಿಯನ್ನು ಗೆಲುವಿನ ಉತ್ತುಂಗಕ್ಕೆ ಕರೆದುಕೊಂಡು ಹೋಗುತ್ತದೆ. ಶ್ರಮವಹಿಸಿ ಪೂರ್ಣ ಮನಸ್ಸಿನಿಂದ ಕೆಲಸ ಮಾಡಿ. ಕೆಲಸವನ್ನು ಮಾಡಿ ಮುಗಿಸಬೇಕಲ್ಲವೇ ಎಂದು ಆ ಕಾರ್ಯ ಮಾಡಬೇಡಿ. ಅದು ಗೆಲುವನ್ನು ತಂದುಕೊಡುವುದಿಲ್ಲ.
ಕೆಲವೊಮ್ಮೆ ಬೇಕೋ ಬೇಡವೋ ಎನ್ನುವಂತೆ ಕೆಲಸ ಮಾಡಿದರೆ ಅದು ಪೂರ್ಣವಾಗದೇ ಅರ್ಧಕ್ಕೆ ನಿಂತು ಹೋಗಬಹುದು. ಹೀಗಾಗಿ ಪೂರ್ಣ ಮನಸ್ಸಿನಿಂದ ಮಾಡಿದ, ಕಷ್ಟಪಟ್ಟು ಮಾಡಿದ ಕೆಲಸವು ಒಂದೊಳ್ಳೆ ಫಲವನ್ನು ತಂದುಕೊಡುತ್ತದೆ. ಮನಸ್ಸನ್ನು ನಿಯಂತ್ರಿಸುವ ಕಲೆ ಗೊತ್ತಿರಲಿ. ಹುಚ್ಚುಕೋಡಿ ಮನಸ್ಸು ಹೇಳಿದ ಮಾತನ್ನು ಕೇಳುವುದೇ ಇಲ್ಲ. ಹೀಗಾಗಿ ಜೀವನದಲ್ಲಿ ಯಶಸ್ಸು ಸಾಧಿಸಲು ಮನಸ್ಸನ್ನು ನಿಗ್ರಹಿಸುವುದು ತಿಳಿದಿರಬೇಕು. ಹೀಗಿದ್ದಾಗ ಮಾತ್ರ ಹಿಡಿದ ಕೆಲಸವನ್ನು ಮಾಡಿ ಮುಗಿಸಲು ಸಾಧ್ಯ. ಯಾರಿಗೆ ಮನಸ್ಸನ್ನು ಹತೋಟಿಯಲ್ಲಿಡಲು ತಿಳಿದಿದೆಯೋ ಆ ವ್ಯಕ್ತಿಯು ಗೆಲುವಿನತ್ತ ಹೆಜ್ಜೆ ಹಾಕಲು ಸಾಧ್ಯವಾಗುತ್ತದೆ. ದಾನ ಮಾಡುವ ಗುಣ ಇರಲಿ. ದಾನ ಮಾಡುವುದು ಒಳ್ಳೆಯ ಗುಣಗಳಲ್ಲಿ ಒಂದು. ವ್ಯಕ್ತಿಯು ಬಲಿಷ್ಠನಾಗಿದ್ದಾಗ ಇತರರನ್ನು ಯಾರು ಕ್ಷಮಿಸುತ್ತಾನೋ ಅಥವಾ ಬಡವನಾಗಿದ್ದಾಗಲೂ ದಾನ ಮಾಡುವ ಗುಣ ಹೊಂದಿರುವ ವ್ಯಕ್ತಿಯು ಸ್ವರ್ಗದಲ್ಲಿ ನೆಲೆಸುತ್ತಾನಂತೆ. ಈ ಗುಣವಿದ್ದರೆ ಜೀವನದಲ್ಲಿ ಗೆದ್ದಂತೆ ಲೆಕ್ಕ. ಹೀಗಾಗಿ ದಾನ ಮಾಡುವ ಗುಣವನ್ನು ಅಳವಡಿಸಿಕೊಳ್ಳಿ ಎಂದು ಹೇಳುತ್ತಾರೆ. ರೋಗದಿಂದ ದೂರವಾಗಿರಿ. ಅನಾರೋಗ್ಯವಿದ್ದರೆ ಹಣವು ಖರ್ಚಾಗುತ್ತದೆ. ಹೀಗಾಗಿ ಸರಿಯಾದ ಚಿಕಿತ್ಸೆ ಪಡೆದು ಆರೋಗ್ಯವಂತರಾಗಿ. ರೋಗಮುಕ್ತವಾಗುವುದು ಕೂಡ ಯಶಸ್ಸಿನಲ್ಲಿ ಒಂದು. ಆರೋಗ್ಯವಿದ್ದರೆ ಅಂದುಕೊಂಡದ್ದನ್ನು ಸಾಧಿಸಬಹುದು. ರೋಗದಿಂದ ಮುಕ್ತರಾಗುವುದು ಕೂಡ ಯಶಸ್ಸಿನ ದಾರಿ ಕಂಡುಕೊಳ್ಳಲು ಸಾಧ್ಯವಾಗುತ್ತದೆ. ಸೋಮಾರಿಗಳಿಗೆ ಕಿಂಚಿತ್ತೂ ಸಹಾಯ ಮಾಡಬೇಡಿ. ಸೋಮಾರಿ ವ್ಯಕ್ತಿಗಳು ನಿಮ್ಮ ಸುತ್ತಮುತ್ತಲಿದ್ದರೆ ಅವರಿಗೆ ಸಹಾಯ ಮಾಡಬೇಡಿ. ಹಣ ನೀಡುವುದು ಹಾಗೂ ಸಹಾಯ ಮಾಡುವುದನ್ನೇ ಬಂಡವಾಳವಾಗಿಸಿಕೊಳ್ಳುತ್ತಾರೆ. ನೀವು ಮಾಡುವ ಸಹಾಯದಿಂದ ಕೆಲಸ ಕಾರ್ಯ ಮಾಡುವುದಿಲ್ಲ. ಅವರೊಂದಿಗಿನ ಸಹವಾಸವು ನಿಮ್ಮನ್ನು ಕೂಡ ಸೋಮಾರಿಯನ್ನಾಗಿಸುತ್ತದೆ. ಹೀಗಾಗಿ ಈ ವ್ಯಕ್ತಿಗಳ ಸಹವಾಸ ಮಾಡಬೇಡಿ. ಒಳ್ಳೆಯವರು ಯಾವಾಗಲೂ ಏಕೆ ನೋವನ್ನು ಅನುಭವಿಸುತ್ತಾರೆ? ಅರ್ಜುನನ ಈ ಪ್ರಶ್ನೆಗೆ ಉತ್ತರವನ್ನು ಹೇಳಿದ ಕೃಷ್ಣನ ಕಥೆಯನ್ನು ಹೇಳುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಕಥೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.